ಆನೇಕಲ್ ತಾಲೂಕಿನ ದೊಮ್ಮಸಂದ್ರ ಗ್ರಾಮದಲ್ಲಿರುವ ಧರ್ಮಸಾಗರ ಕಾಲೇಜು ಆವರಣದಲ್ಲಿ ಈಕ್ವಿಟಿ ಹೆಡ್ ಸಂಸ್ಥೆ ವತಿಯಿಂದ ಉದ್ಯೋಗ ಮೇಳವನ್ನು ಆಯೋಜಿಸಲಾಗಿತ್ತು. ಇನ್ನು ಉದ್ಯೋಗ ಮೇಳದಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಪ್ರತಿಷ್ಠಿತ ಕಂಪನಿಗಳ ಪ್ರತಿನಿಧಿಗಳು ಭಾಗವಹಿಸಿದ್ದು ನೂರಾರು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಇನ್ನು ಉದ್ಯೋಗ ಮೇಳವನ್ನು ಈಕ್ವಿಟಿ ಹೆಡ್ ಸಂಸ್ಥೆಯ ಮುಖ್ಯಸ್ಥರಾದ ತಮನ್ನಾ ನಂಬಿಯಾರ್ ರವರು ಚಾಲನೆ ನೀಡಿ ನಂತರ ಮಾತನಾಡಿ ಅವರು ಸರ್ಜಾಪುರ ದೊಮ್ಮಸಂದ್ರ ಭಾಗದಲ್ಲಿ ಸಾಕಷ್ಟು ವಿದ್ಯಾವಂತ ಯುವಕ ಯುವತಿಯರಿದ್ದು ಅವರಲ್ಲಿ ಕೌಶಲ್ಯ ತರಬೇತಿ ಇಲ್ಲದ ಕಾರಣ ಅವರಿಗೆ ಸೂಕ್ತವಾದ ಉದ್ಯೋಗ ಸಿಗದೆ ನಿರುದ್ಯೋಗಿಗಳಾಗಿದ್ದು, ಈ ನಿಟ್ಟಿನಲ್ಲಿ ವಿದ್ಯಾವಂತ ಯುವಕ ಯುವತಿಯರಿಗೆ ಈಕ್ವಿಟಿ ಹೆಡ್ ಸಂಸ್ಥೆ ವತಿಯಿಂದ ಕೌಶಲ್ಯ ತರಬೇತಿ ನೀಡುವ ಜೊತೆಗೆ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದ ಅರ್ಹತೆ ತಕ್ಕಂತೆ ಉದ್ಯೋಗವನ್ನು ಕೊಡಿಸುವಂತಹ ಕೆಲಸವನ್ನು ಈಕ್ವಿಟಿ ಹೆಡ್ ಸಂಸ್ಥೆಯು ಮಾಡುತ್ತಿದೆ ಎಂದು ಹೇಳಿದರು. ಈ ವೇಳೆ ಮುತ್ತನಾಲೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ವಿಶ್ವನಾಥ್ ರೆಡ್ಡಿರವರು ಮಾತನಾಡಿ, ಈಕ್ವಿಟಿ ಹೆಡ್ ಸಂಸ್ಥೆಯು ಈಗಾಗಲೇ ಮುತ್ತನಾಲೂರು ಗ್ರಾಮ ಪಂಚಾಯಿತಿ ಸೇರಿದಂತೆ ಸರ್ಜಾಪುರ ಭಾಗದಲ್ಲಿ ಸ್ವಚ್ಛತೆ, ಆರೋಗ್ಯ, ಶಿಕ್ಷಣ ಮತ್ತು ಮಹಿಳಾ ಸಬಲೀಕರಣಕ್ಕೆ ಸಂಬಂಧಿಸಿದ ಅನೇಕ ಜನಪರ ಕಾರ್ಯಕ್ರಮಗಳನ್ನು ಈಗಾಗಲೇ ರೂಪಿಸಿ ಜನ ಮೆಚ್ಚುಗೆಯನ್ನು ಪಡೆದಿದ್ದು, ಮುಂದುವರೆದ ಭಾಗದಲ್ಲಿ ನಿರುದ್ಯೋಗ ಸಮಸ್ಯೆಯನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಈಕ್ವಿಟಿ ಹೆಡ್ ಸಂಸ್ಥೆ ವತಿಯಿಂದ ಇಂದು ದೊಮ್ಮಸಂದ್ರ ಗ್ರಾಮದ ಧರ್ಮಸಾಗರ ಕಾಲೇಜು ಆವರಣದಲ್ಲಿ ಉದ್ಯೋಗ ಮೇಳವನ್ನು ಆಯೋಜಿಸಲಾಗಿದ್ದು, ಇನ್ನು ಈ ಉದ್ಯೋಗ ಮೇಳದಲ್ಲಿ ರಾಜ್ಯದ ಅನೇಕ ಭಾಗದ ವಿದ್ಯಾವಂತ ಯುವಕ ಯುವತಿಯರು ಭಾಗವಹಿಸಿದ್ರು ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಒನ್ ಎಂ ಒನ್ ಬಿ ಫೌಂಡೇಶನ್ನ ಅಭಿರಾಮ್, ರಿಜ್ವಾನ್, ಪ್ರೊಫೆಸರ್ ಶ್ರೀನಿವಾಸ್ ಮತ್ತು ಧರ್ಮಸಾಗರ ಕಾಲೇಜಿನ ಆಡಳಿತ ಮಂಡಳಿಯವರು ಮತ್ತು ವಿದ್ಯಾರ್ಥಿಗಳು, ಸಾರ್ವಜನಿಕರು ಭಾಗವಹಿಸಿದರು.
ಇವತ್ತಿನ ದಿವಸ ನಮ್ಮ ಈ ಸರ್ಜಾಪುರ ಭಾಗ ಮತ್ತು ಎಲ್ಲ ಕಡೆಯೂ ನಿಜವಾಗೂ ಈ ಉದ್ಯೋಗ ಮೇಳ ಅಂದರೆ ಈಕ್ವಿಟೇಟ್ ಒನ್ ಬಿ ಅನ್ನೋ ಅವರು ಇದನ್ನು ಆಯೋಜನೆ ಮಾಡಿದ್ದಾರೆ. ನಾನೀಗ ಅಲ್ಲಿ ನೋಡಿದೆ, ಸುಮಾರು ಕನಕಪುರದಿಂದ ಸಹ ಒಂದಿಬ್ಬರು ಬಂದಿದ್ದಾರೆ ಏನೋ ಉದ್ಯೋಗ ಹುಡ್ಕೊಂಡು. ಇಂಥ ಮೇಳಗಳನ್ನು ಮಾಡಿದ್ರೆ ಬಹಳ ಉತ್ತಮ. ಯಾಕಂದರೆ ಸುಮಾರು ಜನಕ್ಕೆ ನಾವು ಕೆಲಸ ಹುಡ್ಕೊಂಡು ಹೋಗೋದು ಗೊತ್ತಾಗೋದಿಲ್ಲ. ಏನೋ ಈಗ ಮೊಬೈಲಲ್ಲೋ ಎಲ್ಲೋ ಒಂದು ಇದು ಬಂದಿರುತ್ತೆ ಅಂತಾರೆ, ಅಲ್ಲಿ ಹೋದ್ರೇನೋ ಅವ್ರಿಗೆ ಅಷ್ಟು ರೆಸ್ಪಾನ್ಸ್ ಇರೋದಿಲ್ಲ. ಕೆಲವು ಸಲ ಬಹಳ ತೊಂದರೆ ಪಟ್ಟಿರ್ತಾರೆ, ಅವ್ರಿಗೆ ಯಾವ ರೀತಿ ಮಾತಾಡೋದು ಗೊತ್ತಿರಲ್ಲ. ಆ ಒಂದು ಟ್ರೈನಿಂಗ್ನ ಒನ್ ಆ್ಯಂಡ್ ಒನ್ ಬಿ ಅಲ್ಲಿ ಟ್ರೈನಿಂಗು ಕೊಟ್ಟು ಯಾವ ರೀತಿ ಇರಬೇಕು, ಇಂಟರ್ವ್ಯೂಗೆ ಹೋದಾಗ ಯಾವ ರೀತಿ ಮಾತಾಡಬೇಕು ಅನ್ನೋದು ಕೊಡ್ತಾರೆ. ಅನಂತರ ಅವರೇ ಕೆಲವಾರು ಕಂಪ್ನಿಗಳನ್ನು ಸುಮಾರು ಉದ್ಯೋಗಗಳ ಇರುವಂಥವ್ರನ್ನ ಕರ್ಕೊಂಬಂದು ಇಲ್ಲೇ ಇಂಟ್ರ್ಯೂ ಮಾಡಿ ಇಲ್ಲೇ ಅವ್ರನ್ನ ಸೆಲೆಕ್ಷನ್ ಮಾಡಿ ಜಾಬ್ಗೆ ತೆಗೆದುಕೊಳ್ತಾ ಇದ್ದಾರೆ. ಇದು ಬಹಳ ಸಂತೋಷದ ವಿಷಯ. ಯಾಕಂದರೆ ಯುವಕರು ಕೆಲವರು ಮನೆಯಲ್ಲೇ ಇದ್ದು ಬಿಡ್ತಾರೆ, ಯಾವುದೋ ಒಂದು ಕೆಲಸ ಮಾಡಿಕೊಂಡು ಅವ್ರ ಜಾಗ ಎಲ್ಲಿ ಅಂತ ಕೆಲಸ ಹುಡ್ಕೊಂಡಿದ್ದಕ್ಕೆ ಆಗೋದಿಲ್ಲ. ಕೆಲವು ಹೆಣ್ಣು ಮಕ್ಳಿಗೂ ಸಹ ಕಷ್ಟ ಇರುತ್ತೆ. ಅಂಥ ಒಂದು ಕಾರ್ಯಕ್ರಮ ಒಳ್ಳೆಯ ಕಾರ್ಯಕ್ರಮ. ಇದನ್ನೆಲ್ಲ ನಮ್ಮ ತಮ್ಮಣ್ಣವರು ಒಂದು ಇಂಟ್ರೆಸ್ಟ್ ಅವ್ರಿಗೆ, ಇಲ್ಲೇನಾದರೂ ಒಂದು ಪೂರ್ ಫ್ಯಾಮ್ಲಿಗೆ ಒಂದು ಎಲ್ಪ್ ಮಾಡಬೇಕು, ಸ್ವಚ್ಛತೆಯಲ್ಲಿ ಒಂದು ತೊಡಸ್ಕೊಳೋದಾಗಲಿ, ಆಮೇಲೆ ವೇಸ್ಟೇಜ್ ಬಗ್ಗೆ ಎಲ್ಲಂದ್ರಲ್ಲಿ ಬಿಸಾಕೋದನ್ನು ಕಂಟ್ರೋಲ್ ಮಾಡೋದಾಗಲಿ, ಅವ್ರ ಉದ್ಯೋಗ ಸೃಷ್ಟಿ ಮಾಡೋದಾಗಲಿ ಒಳ್ಳೆ ಮನಸ್ಸಿನಿಂದ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಅವ್ರಿಗೂ ಮತ್ತು ಒನ್ ಒನ್ ಬಿ ಈ ಒಂದು ಟೀಮ್ಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
Part of Equity Ed, we're working in collaboration with one M one B to bring this job mela here. And it's incredibly important for us to give more opportunities for students to be able to understand soft skills necessary to be able to access more job opportunities and be able to elevate their living. I think it is mainly to bring about opportunities that previously they did not have accessible to themselves, um, so that they're able to make full use of all of the resources.
Uh, thanks to Equity Ed and uh, Gram Panchayati, sir. So they, they, so one M one B, as he mentioned, that we are providing for skilling organization, we are providing skill training on soft skill training on, you know, how do you talk during interviews, how should your resume should look like, a professional uh, resume, and then uh, when you when you come prepared for the interviews, so we will will help them in uh, preparing for those soft skill questions, and then how do you answer those questions in the interviews. So for that we needed people who, who would you know work, who would support us at the ground, I mean grassroots level. So we, we are, we are incomplete without these grassroots level uh, partners who would actually get people for us. And this job mela is unique because this we are doing at the village level, at grassroots level, uh, rather doing at Bangalore, at, I mean, at the center of the Bangalore, we are coming away and then we are doing at this area so that this becomes accessible to all the people who are in these uh, rural areas. So I'm thankful to Equity Ed and the Gram Panchayati for mobilizing the people for us. And coming to the co- companies, we have uh, companies uh, from you know medical sector to technology, I T sector, To you know logistics, we have like S P N N, we have uh, Quess, we have uh, Apollo Pharmacy, and we have uh, uh, Ather, LaborNet. So there are Tech Mahindra. So these companies have come who are looking for candidates from you know uh, P, above S S L C, P U C, or any degree, or B C A, M C A, M Com. So people who have done these courses, they can approach us. They can they can reach out to uh, either Equity Ed or the Gram Panchayat or one M one B. So I would request you people not to, you know, let, let this is not the end of the job mela. This is the beginning what we have done with Equity Ed. So I think down the line we'll be doing more such events uh, at, at the village level, at the grassroots level. Thank you, everyone.